TV24 Kannada ನ್ಯೂಸ್ಗೆ ಸ್ವಾಗತ. ಕಳೆದ ಒಂದು ತಿಂಗಳಿನಿಂದ ಬೆಳಗಾವಿ ಕೇಂದ್ರಿತವಾಗಿ ರಾಜ್ಯದಾದ್ಯಂತ ನಡೀತಾ ಇರುವ ಭಗವದ್ಗೀತೆ ಅಭಿಯಾನದ ಮಹಾಸಮರ್ಪಣೆ ಶನಿವಾರ ಬೆಳಗಾವಿಯಲ್ಲಿ ನಡೆಯಲಿದೆ ಅಂತ ಸೋಂದ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶ್ರೀಮದ್ ಗಂಗಾಧರೇಂದ್ರ ಸರಸ್ವತಿ ಸ್ವಾಮಿಗಳು ತಿಳಿಸಿದ್ದಾರೆ. ಈ ಕುರಿತು ಬೆಳಗಾವಿಯಲ್ಲಿ ಶ್ರೀಗಳು ಹೇಳಿಕೆ ಬಿಡುಗಡೆ ಮಾಡಿದ್ದಾರೆ. ಬೆಳಗಾವಿಯ ಕಾಲೇಜು ರಸ್ತೆಯ ಲಿಂಗರಾಜ್ ಕಾಲೇಜು ಮೈದಾನದಲ್ಲಿ ಅಂದು ಸಂಜೆ 4 ಗಂಟೆಯಿಂದ ನಡೆಯಲಿರುವ ಕಾರ್ಯಕ್ರಮದಲ್ಲಿ ಪೇಜಾವರ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರ್ ಸಾನ್ನಿಧ್ಯ ವಹಿಸುತ್ತಾರೆ. ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿಶೇಷ ಆಹ್ವಾನಿತರಾಗಿ ಭಾಗವಹಿಸುತ್ತಾರೆ. ರಾಜ್ಯಸಭಾ ಸದಸ್ಯ ಸುಧಾಂಶು ತ್ರಿವೇದಿ ವಿಶೇಷ ಉಪನ್ಯಾಸ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ವಿವಿಧ ಮಠಾಧೀಶರು, ಜನಪ್ರತಿನಿಧಿಗಳು, ಗಣ್ಯರು ಕೂಡ ಭಾಗವಹಿಸಲಿದ್ದಾರೆ ಅಂತ ಸ್ವಾಮಿಗಳು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು, ಸಾರ್ವಜನಿಕರು ಸೇರಿದಂತೆ 50,000ಕ್ಕೂ ಹೆಚ್ಚು ಜನ ಭಾಗವಹಿಸುವ ನಿರೀಕ್ಷೆ ಇದ್ದು, ಇದೊಂದು ಐತಿಹಾಸಿಕ ಕಾರ್ಯಕ್ರಮವಾಗಲಿದೆ. ಹಾಗಾಗಿ ಸಾರ್ವಜನಿಕರು ತಪ್ಪದೇ ಭಾಗಿಯಾಗಬೇಕು ಅಂತ ಹೇಳಿದರು. ಕಳೆದ ನವೆಂಬರ್ 21ರಂದು ಬೆಳಗಾವಿ ಕೇಂದ್ರಿತವಾಗಿ ರಾಜ್ಯದಾದ್ಯಂತ ಭಗವದ್ಗೀತೆ ಅಭಿಯಾನ ಉದ್ಘಾಟನೆಯಾಗಿದ್ದು ಅತ್ಯಂತ ಉತ್ತಮವಾಗಿ ನಡೀತಾ ಇದೆ. ಬೆಳಗಾವಿ ಜಿಲ್ಲೆಯಾದ್ಯಂತ 159 ಶ್ಲೋಕ ಕೇಂದ್ರಗಳು ನಡೀತಾ ಇದ್ದು, ನೂರಾರು ಶಾಲೆಗಳ 28,000ಕ್ಕೂ ಹೆಚ್ಚು ಮಕ್ಕಳು ಭಗವದ್ಗೀತೆ ಕಲಿತಿದ್ದಾರೆ. 50ಕ್ಕೂ ಹೆಚ್ಚು ಉಪನ್ಯಾಸಕರು ಭಗವದ್ಗೀತೆ ಮತ್ತು ಕಾನೂನು, ಭಗವದ್ಗೀತೆ ಮತ್ತು ಮ್ಯಾನೇಜ್ಮೆಂಟ್ ಮತ್ತು ಗೀತಾ ಸಮನ್ವಯ ಎನ್ನುವ 3 ಪ್ರಮುಖ ಕಾರ್ಯಕ್ರಮಗಳು ನಡೆದಿದೆ ಅಂತ ಶ್ರೀಗಳು ಹೇಳಿದ್ದಾರೆ. ಮನುಷ್ಯನ ಇಂದಿನ ಜೀವನಕ್ಕೆ ಭಗವದ್ಗೀತೆ ಕೊಡುವ ಜೀವನ ಕ್ರಮ ಅತ್ಯಗತ್ಯವಾಗಿದೆ. ಶಾಂತಿಯನ್ನ ಕಾಣದೆ ಮನುಷ್ಯ ಚಡಪಡಿಸುತ್ತಿದ್ದಾನೆ. ವಿಜ್ಞಾನದಲ್ಲಿ ನಾವು ಪ್ರಗತಿ ಸಾಧಿಸ್ತಾ ಇದ್ದೇವೆ, ಆದರೆ ಮಾನಸಿಕ ಆರೋಗ್ಯದಲ್ಲಿ ನಾವು ಹಿಂದೆ ಹೋಗ್ತಾ ಇದ್ದೇವೆ. ವಿಶ್ವದ ಬೇರೆ ಬೇರೆ ದೇಶದಲ್ಲಿಯೂ ಕೂಡ ಪರಿಸ್ಥಿತಿ ಗಂಭೀರವಾಗಿದೆ. ನಮ್ಮ ಸಂಸ್ಕೃತಿಯ ಪ್ರಭಾವದಿಂದಾಗಿ ಬೇರೆ ದೇಶಗಳಷ್ಟು ನಮ್ಮಲ್ಲಿ ಕೆಟ್ಟಿಲ್ಲ. ಸಣ್ಣ ವಯಸ್ಸಿನಲ್ಲಿ ಹೃದಯಘಾತ ಪ್ರಮಾಣ ಕೂಡ ಹೆಚ್ಚಾಗ್ತಾ ಇದೆ. ವೈಜ್ಞಾನಿಕವಾಗಿ ಮುಂದೆ ಹೋದಷ್ಟೇ ಮಾನಸಿಕವಾಗಿ ಹಿಂದೆ ಹೋಗ್ತಾ ಇದ್ದೇವೆ. ಇದಕ್ಕೆಲ್ಲ ಔಷಧ ಭಗವದ್ಗೀತೆಯಲ್ಲಿದೆ. ಹಾಗಾಗಿ ಭಗವದ್ಗೀತೆ ಅಭಿಯಾನದಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಸ್ವಾಮಿಗಳು ಹೇಳಿದರು.
ಕೃಷ್ಣಂ ವಂದೇ ಜಗದ್ಗುರುಂ. ಭಗವದ್ಗೀತಾ ಅಭಿಯಾನ ಈ ಸಲ ಯಶಸ್ವಿಯಾಗಿ ಬೆಳಗಾವಿಯನ್ನು ಕೇಂದ್ರಿತವಾಗಿಟ್ಟುಕೊಂಡು ನಡೀತಾ ಇದೆ. ಬಹಳ ಅಭಿಮಾನದ ಸಂಗತಿ ಅಂತಂದರೆ, ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಂತ ಹೆಚ್ಚು ಅಭಿಯಾನದ ಪ್ರಗತಿ ಕಂಡು ಬರ್ತಾ ಇದೆ. ಯಾಕಂದರೆ ಈಗ ಒಂದು ತಿಂಗಳಿನಲ್ಲಿ, ಅಂದರೆ ನವೆಂಬರ್ 21ಕ್ಕೆ ಇದು ಉದ್ಘಾಟನೆಗೊಳ್ತು. ಇವತ್ತು ಡಿಸೆಂಬರ್ 20ಕ್ಕೆ ನಾವು ಬಂದಿದ್ದೀವಿ. ಈ ಒಂದು ತಿಂಗಳಿನಲ್ಲಿ ಅದ್ಭುತವಾದ ಪ್ರಗತಿ ಅಂತ ಹೇಳ್ಬೋದು. ನೋಡಿ, ನಗರದಲ್ಲಿಯೇ 104 ಶ್ಲೋಕ ಕೇಂದ್ರಗಳು ನಡೆದಿದ್ದಾವೆ. ಅದರಲ್ಲಿ ಎಲ್ಲ ಶಾಲೆಗಳು ಕೂಡ ಸೇರಿದ್ದಾವೆ. ಮತ್ತು ಈಗ ಸಿಕ್ಕಿರುವ ಅಂಕಿಅಂಶದ ಪ್ರಕಾರ 15,000 ಮಕ್ಕಳು ಶ್ಲೋಕಗಳನ್ನು ಕಲಿತಿದ್ದಾರೆ ನಗರದಲ್ಲಿ. ಹಾಗೆ ಬೆಳಗಾವಿ ಗ್ರಾಮೀಣ ಪ್ರದೇಶದಲ್ಲಿ ಸುಮಾರು 13,000 ಮಕ್ಕಳು ಭಗವದ್ಗೀತೆಯನ್ನು ಕಲ್ತಿದ್ದಾರೆ. ಬೆಳಗಾವಿ ಜಿಲ್ಲೆ ಅಭಿಯಾನದ ಒಂದು ವಿಶೇಷ ಅಂದರೆ ನಗರವನ್ನು ಮಾತ್ರ ಇಟ್ಕೊಳ್ಳದೆ ತಾಲೂಕನ್ನು ಕೂಡ ಇಲ್ಲಿ ಗಮನದಲ್ಲಿಟ್ಕೊಂಡಿದ್ದಾರೆ. ಹೀಗಾಗಿ ಒಟ್ಟಾರೆ ಬೆಳಗಾವಿ ಜಿಲ್ಲೆಯ ಅಭಿಯಾನ ಅತ್ಯಂತ ಪ್ರಗತಿಯಲ್ಲಿದೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಆಗ್ತದೆ. ಇದರ ಜೊತೆಯಲ್ಲಿ ನೂರಾರು ಉಪನ್ಯಾಸಗಳು ಆಗಿದ್ದಾವೆ. ಅಲ್ಲದೆ ಮಕ್ಕಳಿಗೆ ಸ್ಪರ್ಧೆಗಳು ಈಗಾಗಲೇ ಒಂದು ಹಂತದಲ್ಲಿ ಆಗಿದೆ. ಮತ್ತು ಕೊನೆಯ ಹಂತ ರಾಜ್ಯ ಹಂತ ಒಂದು ರಾಜ್ಯ ಮಟ್ಟದ ಸ್ಪರ್ಧೆ 23ಕ್ಕೆ ಆಗಲಿಕ್ಕಿದೆ. ಬಹಳ ಉಲ್ಲೇಖಾರ್ಹವಾದ ಇನ್ನೊಂದು ಸಂಗತಿ ಅಂದರೆ, ಒಂದು ಜಿಲ್ಲೆಯ ಅಭಿಯಾನದಲ್ಲಿ 3 ಮಹತ್ತರ ವಿಚಾರ ಸಂಕಿರಣಗಳಾಗಿದ್ದಾವೆ. ಅದು ಬೇರೆ ಯಾವ ಜಿಲ್ಲೆಯಲ್ಲೂ ಹೀಗೆ ಆಗಿರಲಿಲ್ಲ. ಒಂದನೇದಾಗಿ ಭಗವದ್ಗೀತೆ ಮತ್ತು ಕಾನೂನು ಎಂಬ ಒಂದು ವಿಚಾರ ಸಂಕಿರಣ ನ್ಯಾಯಾಲಯದ ಆವರಣದಲ್ಲಿ ಆಯಿತು 2ನೇ ತಾರೀಕಿನ ದಿವಸ. ಹಾಗೆ ಭಗವದ್ಗೀತೆ ಮತ್ತು ನಿರ್ವಹಣಾ ಶಾಸ್ತ್ರ ಮ್ಯಾನೇಜ್ಮೆಂಟ್ ಇದರ ಬಗ್ಗೆ ಒಂದು ಸುಂದರವಾದ ಕಾರ್ಯಕ್ರಮ 9ನೇ ತಾರೀಕಿನ ದಿನ ಆಯಿತು. ಹಾಗೆ ಗೀತಾ ಸಮನ್ವಯ ಅನ್ನುವ ಎಲ್ಲ ವಿಧದ ತತ್ವ ಚಿಂತಕರ ಒಂದು ಸಮನ್ವಯದ ಸಭೆ ಮೊನ್ನೆ ಸೋಮವಾರ ದಿವಸ ನಡೆಯಿತು. ಹೀಗೆ 3 ದೊಡ್ಡ ದೊಡ್ಡ ವಿಚಾರ ಸಂಕಿರಣಗಳು ಕೂಡ ಇದರಲ್ಲಿ ಇದ್ದಾವೆ ಅನ್ನೋದು ಇಲ್ಲಿ ಉಲ್ಲೇಖಾರ್ಹ. ಭಗವದ್ಗೀತೆಯನ್ನು ಎಲ್ಲರೂ ಕಲಿಬೇಕು, ಸಾಧ್ಯವಾದಷ್ಟು ಅನುಸರಿಸಬೇಕು. ಯಾಕಂತಂದರೆ ಮನುಷ್ಯನ ಇಂದಿನ ಜೀವನಕ್ಕೆ ಭಗವದ್ಗೀತೆ ಕೊಡುವ ಜೀವನ ಕ್ರಮ ಅಗತ್ಯ ಇದೆ. ಯಾಕಂದರೆ ಶಾಂತಿಯನ್ನು ಕಾಣದೆ ಮನುಷ್ಯ ಚಡ್ಪಡಿಸ್ತಾ ಇದ್ದಾನೆ. ವೈಜ್ಞಾನಿಕವಾಗಿ ನಾವು ಸಾಕಷ್ಟು ಮುಂದೆ ಹೋಗ್ತಾ ಇದ್ದೀವಿ, ಅದು ಸಂತೋಷದ ಸಂಗತಿ. ಆದರೂ ಮಾನಸಿಕ ಆರೋಗ್ಯದಲ್ಲಿ ನಾವು ಅಷ್ಟೇ ಹಿಂದೆ ಹೋಗ್ತಾ ಇದ್ದೀವಿ ಅನ್ನೋದು ಅಷ್ಟೇ ಖೇದದ ಸಂಗತಿ. ಇದು ನಮ್ಮ ದೇಶ ಸ್ಥಿತಿ ಮಾತ್ರ ಅಲ್ಲ, ವಿಶ್ವದ ಬೇರೆ ಬೇರೆ ದೇಶಗಳು ಕೂಡ ಈ ಸ್ಥಿತಿ ಇದೆ. ಜಗತ್ತಿನ ದೊಡ್ಡಣ್ಣ ಅಮೆರಿಕದಲ್ಲಿ ಈ ಸ್ಥಿತಿಯನ್ನು ಗಂಭೀರ ಇದೆ. ಅತ್ಯಂತ ವ್ಯಾಪಕವಾದ ದೇಶವಾಗಿರೋ ಚೀನಾ ದೇಶದಲ್ಲಿ ಕೂಡ ಈ ಸ್ಥಿತಿ ಇನ್ನೂ ಗಂಭೀರ ಇದೆ. ತಕ್ಕ ಮಟ್ಟಿಗೆ ಭಾರತೀಯರು ನೆಮ್ಮದಿಯಲ್ಲಿದ್ದಾರೆ, ಯಾಕಂದರೆ ಇನ್ನೂ ನಮ್ಮ ಸಂಸ್ಕೃತಿಯ ಒಂದು ಪ್ರಭಾವ ಅವರಲ್ಲಿ ಇದೆ.
ಆದರೂ ಅದು ಸಾಲದು. ಈಗಾಗಲೇ ನಾವು ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಡಯಾಬಿಟಿಸ್ ರೋಗಿಗಳು ಇರುವ ದೇಶ ಆಗಿದ್ದೀವಿ. ಹೃದಯದ ಆಘಾತ, ವಯೋಮಾನದ ಇಳಿಮುಖ ನಮ್ಮ ದೇಶದಲ್ಲಿ ಅತ್ಯಂತ ತೀವ್ರ ಆಗಿದೆ. ಅಂದರೆ ಕಡಿಮೆ ವಯಸ್ಸಿನಲ್ಲಿ ಹೃದಯದ ಆಘಾತ ಆಗುವಂಥ ಸಂಖ್ಯೆ ನಮ್ಮ ದೇಶದಲ್ಲಿ ಜಾಸ್ತಿ ಇದೆ. ಇವೆಲ್ಲ ಮಾನಸಿಕ ಆರೋಗ್ಯದ ಹಿನ್ನಡೆಯನ್ನು ಸೂಚಿಸ್ತವೆ. ಹೀಗಾಗಿ ವೈಜ್ಞಾನಿಕವಾಗಿ ನಾವು ಎಷ್ಟು ಮುಂದೆ ಹೋಗ್ತಾ ಇದ್ದೀವೋ ಮಾನಸಿಕ ಆರೋಗ್ಯದಲ್ಲಿ ಅಷ್ಟೇ ಹಿಂದೆ ಹೋಗ್ತಾ ಇದ್ದೀವಿ. ಇದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಇಂದಿನ ಜೀವನಕ್ಕೆ ಭಗವದ್ಗೀತೆ ಕೊಡುವ ಜೀವನಕ್ರಮ ಬಹಳ ಅಗತ್ಯ ಇದೆ. ಅದಕ್ಕಾಗಿ ಎಲ್ಲರೂ ಇದನ್ನು ಕಲಿಬೇಕು ಮತ್ತು ಭಗವದ್ಗೀತಾ ಅಭಿಯಾನದಲ್ಲಿ ಎಲ್ಲರೂ ಭಾಗವಹಿಸಬೇಕು. ಭಾಗವಹಿಸಿದರೆ ಅದನ್ನು ಓದುವ, ತಿಳ್ಕೊಳ್ಳುವ, ಅನುಸರಿಸುವ ಒಂದು ಪ್ರೇರಣೆ ಬರ್ತದೆ. 23ನೇ ತಾರೀಕಿನ ದಿವಸ ಮಧ್ಯಾಹ್ನೋತ್ತರ ಲಿಂಗರಾಜ್ ಕಾಲೇಜ್ ಮೈದಾನದಲ್ಲಿ ವಿಸ್ತಾರವಾದ ಸಭೆ ಏರ್ಪಟ್ಟಿದೆ. ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಜನಗಳು ಬರ್ತಾರೆ. ಬೆಳಗಾವಿ ಜಿಲ್ಲೆಯ ಜನ ಹೆಚ್ಚನ್ನು ಭಾಗವಹಿಸ್ತಾರೆ. ಸುಮಾರು 50,000 ಜನ ಭಾಗವಹಿಸಬಹುದು ಅನ್ನೋ ನಿರೀಕ್ಷೆ ಇದೆ. ಅಲ್ಲದೆ ಈ ಕಾರ್ಯಕ್ರಮಕ್ಕೆ ರಾಷ್ಟ್ರದ ಶ್ರೇಷ್ಠ ಚಿಂತಕರಾದ ಸುಧಾಂಶು ತ್ರಿವೇದಿಯವರು ಉಪನ್ಯಾಸಕರಾಗಿ ಆಗಮಿಸಲಿಕ್ಕಿದ್ದಾರೆ. ಪೇಜಾವರ ಶ್ರೀಗಳವರು ವಿಶೇಷ ಆಹ್ವಾನಿತರಾಗಿ ಬರಲಿಕ್ಕಿದ್ದಾರೆ. ಪ್ರಹ್ಲಾದ್ ಜೋಶಿಯವರು ಆಹ್ವಾನಿಸಲ್ಪಟ್ಟಿದ್ದಾರೆ. ರಾಜ್ಯದ ವಿಧಾನಸಭಾ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ ಹೊರಟ್ಟಿಯವರು ಕಳಕಳಿಯನ್ನು ಬರೆದಕ್ಕೆ ಒಪ್ಪಿಕೊಂಡಿದ್ದಾರೆ. ಇದಲ್ಲದೆ ಜಿಲ್ಲೆಯ ಅನೇಕ ಜನ ಗಣ್ಯರು, ಅತಿ ಗಣ್ಯರು, ರಾಜ್ಯದ ಬೇರೆ ಬೇರೆ ಗಣ್ಯರು, ಅತಿ ಗಣ್ಯರು ಭಾಗವಹಿಸ್ತಾ ಇದ್ದಾರೆ. ಮತ್ತು ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳನ್ನ ಇದರೊಳಗೆ ಆಮಂತ್ರಿಸಿದ್ದೀವಿ. ಅನೇಕರು ಬರ್ತಾ ಇದ್ದಾರೆ. ಹೀಗಾಗಿ ಒಂದು ಬೆಳಗಾವಿಯ ಒಂದು ಐತಿಹಾಸಿಕ ಕಾರ್ಯಕ್ರಮ ಆಗಲಿಕ್ಕಿದೆ. ಅದರಿಂದ ಈ ಕಾರ್ಯಕ್ರಮವನ್ನು ಯಾರು ತಪ್ಪಿಸ್ಕೊಳ್ಬೇಡಿ. ಅವಶ್ಯವಾಗಿ ಬನ್ನಿ, ಭಾಗವಹಿಸಿರಿ. ಮಧ್ಯಾಹ್ನ 4 ಗಂಟೆಯಿಂದ ಸಾಯಂಕಾಲ 7 ಗಂಟೆ ತನಕ ಇರ್ತದೆ. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ತಾಜಾ ಸುದ್ದಿಗಾಗಿ TV24 ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.